ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Yuvaraj Kannadiga. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮತ್ತು ನನ್ನ ಚಾನಲ್ಗೆ. ನಾನಿವಾಗಿರೋದು ನಮ್ಮ ಧಾರಾವತಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ. ನಾನು ಡೈಲಿ ಆ್ಯಕ್ಚುಲಿ ನನ್ನ ಕಂಪ್ನಿ ಕೆಲಸನ ಮುಗಿಸಿ ನಾ ಬರುವಂಥ ಸ್ಥಳ, ನನಗೆ ನೆಮ್ಮದಿ ಕೊಡುವಂಥ ಜಾಗ ಅಂತ ಅಂದರೆ ಈ ನಮ್ಮ ಧಾರಾವತಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿನ ವಾತಾವರಣ, ನನಗೆ ಆಂಜನೇಯ ಸ್ವಾಮಿ ಮೇಲಿರುವ ಭಕ್ತಿ, ನಾನು ಇಲ್ಲಿಗೆ ಡೈಲಿ ಬರ್ಬೇಕಂತ ಅನಿಸ್ತೈತಿ. ಸೊ ಅದಕ್ಕೆ ನಾನು ಡೈಲಿ ಇಲ್ಲಿ ಬರ್ತೀನಿ ಮತ್ತು ಸಾಯಂಕಾಲದ ಪೂಜೆ ಮುಗಿಸ್ಕೊಂಡು ಮತ್ತೆ ನಾನು ಮನೆಗೆ ಹೋಗ್ತೀನಿ. ಇವತ್ತು ನಾನು ಏನು ಹೇಳಕೊಂಟೇನಪ್ಪ ಅಂತಂದ್ರೆ, ನಮ್ಮ ಆಂಜನೇಯ ಧಾರಾವತಿ ಆಂಜನೇಯ ಸ್ವಾಮಿಯ ಒಂದು ಈ ದೇವಸ್ಥಾನದ ಒಂದು ಹಿನ್ನೆಲೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ಬೇಕಂತ ಇದ್ದೇನೆ. 400 ವರ್ಷಗಳಿಗೂ ಹೆಚ್ಚು ಇತಿಹಾಸವನ್ನು ಹೊಂದಿದೆ ಅಂತ ನಂಬಲಾಗಿದೆ. ಹಾಗೂ ಇದು ಸ್ವಯಂಭೂ ಹನುಮವನ್ನು ಒಂದು ಹೊಲದಲ್ಲಿ ಪಡೆಯಲಾಯಿತು ಮತ್ತು ದೇವಾಲಯವು ಅದೇ ಸ್ಥಳದಲ್ಲಿದೆ ಅಂತ ವರದಿಯಾಗಿದೆ. ಹಾಗೂ ಮಂಗಳವಾರ ಮತ್ತು ಗುರುವಾರ ಮತ್ತು ಶನಿವಾರ ಇಲ್ಲಿ ಅನೇಕ ಜನರು ಬಂದು ತಮ್ಮ ಸಮಸ್ಯೆಗಳನ್ನು ದೇವರ ಮುಂದೆ ಹಂಚಿಕೊಳ್ಳುತ್ತಾರೆ. ಹಾಗೂ ಅವರು ಏನು ನಂಬ್ತಾರಪ್ಪ ಅಂತಂದ್ರೆ, ತಾವು ಬೇಡಿದ ಒಂದು ಬೇಡಿಕೆ ಅದು ಫಲಿಸುವಂತಿದ್ರೆ ದೇವರು ಬಲಗಡೆಯಿಂದ ಹೂವನ್ನು ನೀಡುತ್ತಾನೆ ಅಂತ ಹೇಳಿ ನಂಬ್ತಾರೆ. ಸೊ ಹಾಗೆ ಬಲಗಡೆಯಿಂದ ಹೂವು ಬಿತ್ತು ಅಂತ ಅಂದರೆ ಅವರು ಏನು ಬೇಡಿಕೆ ಅಂದಂತಹ ಕೆಲಸ ಯಶಸ್ವಿಯಾಗಿ ನೆರವೇರ್ತದೆ ಅಂತ ಹೇಳಿ ಇಲ್ಲಿನ ಜನರ ಒಂದು ನಂಬಿಕೆ. ಹಾಗೂ ಇಲ್ಲಿ ಪ್ರತಿ ಶನಿವಾರ ಸಂಜೆ 5 ಗಂಟೆಗೆ ಸುಮಾರಿಗೆ ದೇವಸ್ಥಾನದಲ್ಲಿ ಪೂಜಾ ಪರಿಕ್ರಮಗಳ ಜೊತೆಗೆ ಹಸುವಿನೊಂದಿಗೆ ಪಾಲ್ಕಿಯನ್ನು ಸಹ ಆಯೋಜನೆಯನ್ನು ಮಾಡಲಾಗುತ್ತದೆ. ಇಲ್ಲಿ ಪ್ರತಿ ಶನಿವಾರ ಸಂಜೆ 5 ಗಂಟೆ ಸುಮಾರಿಗೆ ದೇವಸ್ಥಾನದಲ್ಲಿ ಪೂಜೆ ಪ್ರಾರಂಭವಾಗುತ್ತದೆ. ಹಾಗೂ ಅದರ ಜೊತೆಗೇನೆ ಇಲ್ಲಿ ಹಸುವಿನೊಂದಿಗೆ ಪಾಲ್ಕಿಯನ್ನು ಸಹ ಆಯೋಜಿಸಲಾಗುತ್ತದೆ. ಅಂದ್ರೆ ಇಲ್ಲಿ ಶನಿವಾರಕ್ಕೊಮ್ಮೆ ಪಾಲ್ಕಿ ನಡೀತದ. ಅದು ಒಂದು ಚೆನ್ನಾಗಿರ್ತೈತಿ ನೋಡೋಕೆ. ಎಷ್ಟು ಚೆನ್ನಾಗಿರ್ತೈತಪ್ಪ ಅಂತಂದ್ರೆ ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ನಿಮಗೆ ನೋಡೋಕೆ. ಪ್ರತಿ ಶನಿವಾರ ಇಲ್ಲಿ ಇದ್ದವರೆಲ್ಲ ಬಂದು ಬರ್ತಾರೆ, ಅವರಿಗೆಲ್ಲ ಗೊತ್ತದ. ಸೊ ನಿಮಗೆ ಯಾರಿಗ್ಯಾರ ಬೇಕಿತ್ತಪ್ಪ ಅಂದ್ರೆ ಪಾಲ್ಕಿ ಇಲ್ಲಿ ನಡೆಯೋದಂಥ ವೀಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮಗೆ ಆ ವಿಡಿಯೋನ ಮಾಡಿ ನಿಮಗೆ ಯೂಟ್ಯೂಬ್ನಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಹಾಗೂ ಇದರ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದ್ರೆ, ದೀಪಾವಳಿ ಹಬ್ಬದಾಗ ನಮ್ಮ ಆಂಜನೇಯ ಸ್ವಾಮಿಯ ದೇವಸ್ಥಾನವು ಹೆಚ್ಚು ಹೆಚ್ಚು ದೀಪಗಳನ್ನು ಇಲ್ಲಿ ಭಕ್ತರು ಬೆಳಗೋದ್ರಿಂದ ತುಂಬ ಅಲಂಕಾರಮಯವಾಗಿ ಹಾಗೂ ತುಂಬ ಕಂಗೊಳಿಸುತ್ತದೆ ಅಂತ ಹೇಳ್ಬೋದು. ಅದನ್ನ ನೋಡೋಕೆ ಎರಡು ಕಣ್ಣಂತೂ ಸಾಲಲ್ಲ. ಏಕಂದ್ರೆ ನನಗೆ ಗೊತ್ತದ, ಇಲ್ಲಿ ಬರ್ತೇವೆ ನಾವು ಕಾರ್ತಿಕ್ ಮಾಸದಾಗ, ನಾವು ಇಲ್ಲಿ ಬಂದು ದೀಪ ಹಚ್ತೇವೆ ನಮ್ಮ ಆಂಜನೇಯ ಸ್ವಾಮಿಗೆ. ತುಂಬ ಚೆನ್ನಾಗಿರುತ್ತೆ. ಹಾಗೂ ಇದನ್ನು ಇನ್ನೊಂದು ಪ್ರತೀತಿ ಇದೆ. ಸುಮಾರು 800 ವರ್ಷಗಳ ಹಿಂದೆ ವ್ಯಾಸರಾಜರು ಧಾರಾವತಿಯ ರಂಗವನ್ನು ಸ್ಥಾಪಿಸಿದರು ಎಂದು ಸಹ ನಂಬಲಾಗಿದೆ. ನಾನಂತೂ ಪ್ರತಿದಿನ ನನ್ನ ಕೆಲಸವನ್ನು ಮುಗಿಸ್ಕೊಂಡು ಫಸ್ಟ್ ನಾನು ಬರೋದೇ ನಮ್ಮ ಧಾರಾವತಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಬರೋದ್ರಿಂದ ನನಗೆ ಪರ್ಸ್ನಲಿ ಒಂದು ಪಾಸಿಟಿವ್ ವೈಬ್ಸ್ ನನಗೆ ಸಿಗುತ್ತೆ. ಏನಪ್ಪ ಅಂತಂದ್ರೆ, ತುಂಬ ಸ್ಟ್ರೆಸ್ಸಲ್ಲಿ ಕೆಲಸ ಮಾಡಿರ್ತೀವಿ. ಸೊ ಏನೋ ಟೆನ್ಷನ್ಸ್ ಇರ್ತವೆ 108. ಇಲ್ಲಿ ಬಂದು ನನ್ನ ಆಂಜನೇಯ ಸ್ವಾಮಿಯ ಒಂದು ದರ್ಶನ ಮಾಡೋದ್ರಿಂದ ನನಗೆ ನೆಮ್ಮದಿ, ಶಾಂತಿ ಮತ್ತು ಏಕಾಗ್ರತೆ ಇವು ಮೂರನ್ನು ನನಗೆ ಧಾರಾವತಿ ಆಂಜನೇಯ ಸ್ವಾಮಿ ಕರುಣಿಸ್ಯಾನಪ್ಪ ಅಂತ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ನಾ ಇಲ್ಲಿ ಏನದನಿ ಹುಬ್ಳ್ಯಾಗ, ಅಷ್ಟು ದಿನ ನಾನು ಇಲ್ಲಿ ಆಂಜನೇಯ ಸ್ವಾಮಿ ಬರ್ತಾನೆ ಇರ್ತಾನೆ. ಏನಕ್ಕಪ್ಪ ಅಂತಂದ್ರೆ ಆ ಥರ ಪವಾಡ ಇದೆ ಇಲ್ಲಿ ಆಂಜನೇಯ ಸ್ವಾಮಿದು. ಎಲ್ಲರಿಗೂ ಹೇಳೋದಿಷ್ಟೇ, ಇಲ್ಲಿ ಬರ್ರಿ, ಆಂಜನೇಯ ಸ್ವಾಮಿ ದರ್ಶನ ಪಡ್ಕರ್ರಿ ಹಾಗೂ ಎಲ್ಲರೂ ಪುನೀತರಾಗ್ರಿ. ಹಾಗೂ ಇಷ್ಟ ಮಟ್ಟ ನನ್ನ ಚಾನಲ ನೋಡಿದ್ದಕ್ಕೆ ನಾನು ಸಂಕ್ಷಿಪ್ತವಾಗಿ ವರದಿ ಹೇಳೇನಿ. ಇನ್ನೂ ಜಾಸ್ತಿ ವೀಡಿಯೋಸ್ ಬೇಕಪ್ಪ ಅಂತ ಅಂದ್ರೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ವೀಡಿಯೋಸ್ ಮಾಡಿ ಇನ್ನೂ ಶೇರ್ ಮಾಡ್ತೀನಿ. ಹಾಗೂ thank you ಎಲ್ಲರೂ ನನ್ನ ವೀಡಿಯೋನ ನೋಡಿದ್ದಕ್ಕೆ. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಮ್ಮ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಬಗ್ಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ನ. Thank you for the watching.